ನಮ್ಮೆಲ್ಲರ ಪ್ರೀತಿಯ ಬಾನು ಮುಷ್ತಾಕ್ ಮೇಡಮ್ ರವರಿಗೆ ಅಭಿನಂದನೆಗಳನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಎಲ್ಲ ಅತಿಥಿಗಳು ಕೂಡ ಬಂದು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಮೊದಲನೇದಾಗಿ ನಾನು ಎಲ್ಲ ಅತಿಥಿಗಳನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದು ಬಾನು ಮುಷ್ತಾಕ್ ಮೇಡಮ್ ರವರನ್ನ ವೇದಿಕೆಗೆ ಕರೆತರಬೇಕು. ಹಾಗೆ ಅವರ ಪತಿಯಾದಂಥ ಮುಷ್ತಾಕ್ ಸಾಹೇಬರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ನಾನು ಆಯೋಜಕರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಸ್ ಎಸ್ ಪಾಷಾ ಹಾಗೆ ಇತರ ಸಂಗಡಿಗರು ಬಾನು ಮುಷ್ತಾಕ್ ಮೇಡಮ್ ರವರನ್ನ ವೇದಿಕೆಗೆ ಕರೆತರಬೇಕು. ಹಾಗೆ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿರುವಂತಹ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀಯುತ ಡಾಕ್ಟರ್ HL Mallesh ಗೌಡ್ರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವ್ರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಶ್ರೀಯುತ ಸೈಯದ್ ತಾಜ್ ರವರು, ಸಮಾಜ ಸೇವಕರು HASSAN, ಇವ್ರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನ ಇರುವಂತಹ ಅತಿಥಿಗಳು ಶ್ರೀಯುತ ಬಶೀರ್ ಅಹಮದ್ ರವರು, ಅಧ್ಯಕ್ಷರು ಕುಬಾ ಮಸೀದಿ HASSAN, ಇವ್ರನ್ನು ಕೂಡ ನಾನು ಎಲ್ಲರ ಪರವಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಬಾನು ಮುಷ್ತಾಕ್ ರವರ ಶ್ರೀಯುತರಾದಂತಹ ಮುಷ್ತಾಕ್ ರವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದಂತಹ ಸತ್ಯಭಾಮರವರು, ಹಾಗೆ SP ಆದಂತಹ ಮೊಹಮ್ಮದ್ ಸುಜೀತಾರವರು, ಹಾಗೆ CEO ಆದಂತಹ BR ಪೂರ್ಣಿಮಾರವರು ನಮ್ಮೊಟ್ಟಿಗೆ ಬಂದು ಸೇರ್ಕೊಳ್ತಾರೆ. ಒಂದಿಷ್ಟು ತಡವಾಗಿ ಆದ್ರೂ ನಮ್ಮೊಟ್ಟಿಗೆ ಬಂದು ಸೇರ್ಕೊಳ್ತಾರೆ. ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಮೊದಲನೇದಾಗಿ ಕಿರಾತ್ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಕಿರಾತ್ಗಾಗಿ ನಾನು ಉವೈಸ್ ಪಾಷಾ, ಶಿಕ್ಷಣ ಸಂಯೋಜಕರು HASSAN, ಇವರು ನಾನು ವೇದಿಕೆಗೆ ಆಹ್ವಾನಿಸ್ತಾನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಲಾಹನ ಶಾಂತಿ, ಕರುಣೆ ಮತ್ತು ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ. ಅಊಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್.
بسم الله الرحمن الرحيم. إن الله يأمركم بالعدل يأمركم أن تؤدوا الأمانات إلى أهلها وإذا حكمتم بين الناس أن تحكموا بالعدل إن الله نعم يعظكم به إن الله كان بصيرا. يا أيها الذين آمنوا أطيعوا الله.